Hi everyone, welcome back to the channel Nandana Creations. Friends, ಇವತ್ತೊಂದು ಸಿಂಪಲ್ ಬೇಬಿ ಕುಚ್ಚು ತೋರಿಸ್ತಾ ಇದ್ದೀನಿ. ಬಟ್ ಟೂ ಟೈಪ್ಸ್ ತೋರಿಸ್ತಾ ಇದ್ದೀನಿ, ಎರಡು ಥರ ಹಾಕೋಬೋದು, ಬಿಗಿನರ್ಸಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು. ಇದಕ್ಕೆ ಏನೇನು ಬೇಕು ನೋಡಿ, ಝರಿ ಥ್ರೆಡ್ಡು, ಯಾವ ಕಲರ್ ದಾರ ಬೇಕು, ಸಿಲ್ಕ್ ಥ್ರೆಡ್ಡು, ಆ ಕಲರ್ ಥ್ರೆಡ್ ತೊಗೊಳ್ಳಿ, silk thread. So double colour ಇದೆ, ಡಬಲ್ ಕಲರ್ ಇಲ್ಲ ಸಿಂಗಲ್ ಕಲರ್ ಆದರೂ ಸರಿ. ಒನ್ ಟ್ರಿಮ್ಮರ್ ಬೇಕು, ಮತ್ತು ಗಮ್ ಎತ್ತಿಟ್ಕೊಳ್ಳಿ. ಅಂದರೆ ಒಂದು ಸೈಡ್ ಎಲ್ಲ ಇಟ್ಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ. ಮತ್ತು ಬಿಗ್ I needle ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ನೀಡಲಲ್ಲೂ ಹಾಕಿ ತೋರಿಸ್ತೀನಿ, ಮತ್ತು ಗಮ್ ಟಿಪ್ ಮಾಡಿ ಕೂಡ ತೋರಿಸ್ತೀನಿ. ಈ ಥರ ಬಿಗ್ I ನೀಡಲ್ನ ಎರಡು ತೊಗೊಳ್ಳಿ, ಅಂದರೆ ಎರಡು ಕಲರ್ ಇದ್ದರೆ ಎರಡು ತೊಗೊಳ್ಳಿ, ಒಂದು single colour self colour saree ಅಂದರೆ ಒಂದು ತೊಗೊಳ್ಳಿ. ಇವಾಗ ಕಾರ್ಡ್ಬೋರ್ಡ್ಗೆ ದಾರ ಸುತ್ತುತ್ತಾ ಇರೋದು ನೋಡಿ, ಒಂದು ಕಾರ್ಡ್ಬೋರ್ಡ್ ತೊಗೊಳ್ಳಿ. ಸೊ ಈ ಥರ ಲೆಫ್ಟ್ ಹ್ಯಾಂಡೆಲ್ಲ ಚಿಕ್ಕ ಥ್ರೆಡ್ ಇಟ್ಕೊಂಡು ನಾರ್ಮಲಾಗಿ ಸುತ್ಕೊಳ್ಳೋದು. ಇದು ಸುತ್ತದೇನು ಜಾಸ್ತಿ ತೋರಿಸಿಲ್ಲ, ನಾರ್ಮಲ್ ಕಾರ್ಡ್ಬೋರ್ಡಿಗೆ ಅಂದರೆ ವಿಡಿಯೋ ಕಾಣಿಸ್ಲಿ ಅಂತ ಚಿಕ್ಕದಾಗಿ ಸುತ್ತುತ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಲೆಂತಿಯಾಗಿ ಸುತ್ಕೊಳ್ಳೋದು, ಅಂದರೆ ಫುಲ್ ಲೆಂತಿದು ಒಂದು ಪ್ಲೇವುಡ್ ಶೀಟ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಸುತ್ಕೊಂಡು ಬಿಡ್ತೀನಿ ಒಂದು saree ಫುಲ್ ಆಗೋ ಥರ ನನಗೆ. ಸೊ ಈ ಥರ ಸುತ್ತಿಟ್ಕೊಳ್ತೀನಿ. ಇದಕ್ಕೆ ನಾನು ಕಡಿಮೆ ಕೌಂಟಿಂಗ್ಸ್ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಕಡಿಮೆ ಕೌಂಟಿಂಗ್ಸು 110 ಎಳೆ ಸುತ್ಕೊಂಡಿದ್ದೀನಿ, ಕರೆಕ್ಟಾಗಿ 110 ಎಳೆ ಅಷ್ಟೇ ಸುತ್ಕೊಂಡಿದ್ದೀನಿ. ಬೇಬಿ ಕುಚ್ಚು ಬಂದು ನಿಮಗೆ 120 ಎಳೆ, 130 ಎಳೆ, 140 ಎಳೆ ಆ ಥರ ಎಲ್ಲ ನಾವು ಮಾಡ್ಕೋಬೋದು. ನೋಡಿ, ಕಟ್ ಮಾಡಿಕೊಂಡು ಜಸ್ಟ್ ಈ ಥರ ಪ್ರೆಸ್ ಮಾಡಿಬಿಟ್ಟು ನಾವು ನೀಟಾಗಿ ಗಮ್ ಹಾಕ್ತಾಯಿದ್ದೀನಿ, ಸ್ಪ್ರೆಡ್ ಮಾಡಿಕೊಂಡು ಅದನ್ನು ಈ ಥರ ಟಿಪ್ ಮಾಡ್ತಾಯಿದ್ದೀನಿ. ಜಸ್ಟ್ ಈ ಥರ ಅಂದರೆ ಪ್ರೆಸ್ ಮಾಡಿಬಿಟ್ಟು ನೀವು ಗಮ್ ಹಾಕಬೇಡಿ, ಸ್ಪ್ರೆಡ್ ಮಾಡಿ ಗಮ್ ಹಾಕಿ ಈ ಥರ ಟ್ವಿಸ್ಟ್ ಮಾಡಿ ಮಾಡಿ ಅವಾಗ ನಿಮಗೆ ಸ್ಟಿಫಾಗೆ ನೀಟಾಗೆ ಬರುತ್ತೆ. ಸೊ ಇದು 110 ಎಳೆ ದಾರಾನ ನಾನು ಸುತ್ಕೊಂಡಿದ್ದೀನಿ. 120 ಎಳೆ, 130 ಎಳೆ ಅಂದರೆ ಸ್ವಲ್ಪ ದಪ್ಪ ಬರುತ್ತೆ ಕುಚ್ಚು. ನಾನಿದು ಚಿಕ್ಕ ಚಿಕ್ಕದು ಬೇಕು, ಹತ್ತತ್ರ ಹಾಕಿದ್ದೀನಿ, ಅದಕ್ಕೋಸ್ಕರ ಕಡಿಮೆ ಥ್ರೆಡ್ ಸುತ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ಥರ ಮಾಡ್ಕೋಬೋದು. ಸೊ ಇದು ಒಂದು ಥರ ಆಯಿತು, ಗಮ್ ಟಿಪ್ ಮಾಡಿರೋದು ಒಂದು ಥರ, 110 ಎಳೆ ಸುತ್ತಿದ್ದೀನಿ. ಸೊ ಅದನ್ನು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ ಎರಡು ಕಲರು. ಇವಾಗ ನೀಡಲ್ಗೆ ಹಾಕಿದ್ದೀನಿ ಫ್ರೆಂಡ್ಸ್. ನಾನು ಇನ್ನೊಂದು ಟೈಪ್ ಅಂತ ಹೇಳಿದ್ನಲ್ಲ, ಇದು 55 ಎಳೆ ಸುತ್ತಕೊಂಡು ನಾನು, ಇದು ಜಸ್ಟ್ 55 ಎಳೆ ಇದೆ. ಈ ಥರ ನೀಡಲ್ಗೆ ಹಾಕಿ ಡಬಲ್ ಫೋಲ್ಡ್ ಮಾಡಿದ್ದೀನಿ, ಡಬಲ್ ಬರೋ ಥರ. ಆವಾಗ ನಮಗೆ 110 ಎಳೆ ಆಗುತ್ತೆ. 55 ಎಳೆ ಸುತ್ಕೋಬೇಕು, ಲೆಂತಿಯಾಗಿ ಸುತ್ತಕೊಂಡು ನೀವು 55 ಎಳೆನ ನೀಡಲ್ಗೆ ಪೋಣಿಸಿ ಡಬಲ್ ಮಾಡಬೇಕಂದ್ರೆ ಹಾಫ್ ಆಫ್ ಆ ಥರ ಬರುತ್ತೆ. ಸೊ ಈ ಥರ ರೆಡಿ ಮಾಡಿ ಇಟ್ಕೊಂಡು ನೋಡಿ, ಟಿಪ್ಪನ್ನ ಇಟ್ಕೊಂಡು ನಾನು ಹೇರ್ ಸ್ಟ್ರೈಟ್ನರ್ ಯೂಸ್ ಮಾಡ್ತೀನಿ. ಬೇಬಿ ಕುಚ್ಚು ಯಾವ ಕುಚ್ಚುಗಾರು ಸರಿ, ಈ ಥರ ಹೇರ್ ಸ್ಟ್ರೈಟ್ನರ್ ಯೂಸ್ ಮಾಡಿ ನಾವು ಸ್ಟ್ರೈಟ್ ಮಾಡ್ಕೋತೀವಿ ಥ್ರೆಡ್ನ. ಇಲ್ಲ ಐರನ್ ಕೂಡ ಮಾಡ್ಕೋಬೋದು. ಐರನ್ ಬಾಕ್ಸಲ್ಲಿ ಯಾರ ಹತ್ರ ಸ್ಟ್ರೈಟ್ನರ್ ಇರಲ್ಲ ಅವ್ರು ಐರನ್ ಕೂಡ ಮಾಡ್ಕೋಬೋದು. ಸೊ ಅವಾಗ ನಿಮಗೆ ಸ್ಟಿಫಾಗಿ ನೀಟಾಗಿ ಬರುತ್ತೆ, ಸುಕ್ಕಿರಲ್ಲ ಥ್ರೆಡ್ಡು. ಆದಷ್ಟು ಈ ಥರ ಟ್ರೈ ಮಾಡಿ, ಯಾಕಂದರೆ ಸಿಲ್ಕ್ ಥ್ರೆಡ್ನ ಸ್ಟ್ರೈಟ್ ಮಾಡಿದ್ರೆ ತುಂಬ ಚೆನ್ನಾಗಿರತ್ತೆ. ಸೊ ಈ ಥರ ರೆಡಿ ಮಾಡಿಟ್ಕೊಂಡಿದ್ದೀನಿ ನೋಡಿ. ಎರಡು ಟೈಪ್ ತೋರಿಸೋದಕ್ಕೆ ನಾನಿಲ್ಲಿ ಒಂದು ಗಮ್ ಟಿಪ್ ಮಾಡಿ ರೆಡಿ ಮಾಡಿದ್ದೀನಿ, ಇನ್ನೊಂದು ನೀಡಲ್ಸ್ಗೆ ಹಾಕಿ ಡಬಲ್ ಕಲರ್ ಇದೆ ಅಲ್ವಾ ಕುಚ್ಚು ರೆಡಿ ಮಾಡಿದ್ದೀನಿ. ಈ ಥರ ಒಂದೇ ಸಮ ಕುಚ್ಚು ಕಟ್ಕೋಬೇಕು.
ಸೊ ನಾನಿಲ್ಲಿ ಯಾವುದೇ ಮೆಷರ್ಮೆಂಟು ಮಾರ್ಕ್ ಮಾಡ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಜಸ್ಟ್ ಪೀಕೋ ಹಾಕಿರ್ತೀವಲ್ಲ ನಾವು, ಜಿಗ್ಜ್ಯಾಗ್ ಮಾಡಿರ್ತೀವಲ್ಲ, ಅಲ್ಲಿ ಥ್ರೆಡ್ಸ್ ಇರುತ್ತೆ ನೋಡಿ. ಸೊ ನೀವು 4ಕ್ಕೆ 1 ಅಥವಾ 3ಕ್ಕೆ 1 ಆ ಥರ ನೀವು ಮೆಷರ್ಮೆಂಟ್ ಇಟ್ಕೊಂಡು ಮಾಡ್ಕೋಬೋದು, ಇಲ್ಲ ಒಂದು ಫಿಂಗರ್ ಗ್ಯಾಪ್ ಅಷ್ಟು ಮೆಷರ್ಮೆಂಟ್ ಇಟ್ಕೋಬೋದು. ನಾನಿಲ್ಲಿ ನೋಡಿ ಒಂದು 3 ಥ್ರೆಡ್ಸ್ ಅಂದರೆ ಒಂದು 3 ಜಿಗ್ಜ್ಯಾಗ್ದು ಲೈನ್ಸ್ ಇರುತ್ತಲ್ವ ಥ್ರೆಡ್ಡು, ಅದು ಅಂದಾಜು ಮೇಲೆ ಜಸ್ಟ್, ಯಾಕಂದರೆ ಮೆಷರ್ ಮಾಡಿಕೊಂಡು ಮಾಡೋಷ್ಟರಲ್ಲಿ ಸೊ ನಾವೆಲ್ಲ ಸ್ವಲ್ಪ ಫಾಸ್ಟಾಗಿ ಮಾಡ್ತೀವಲ್ಲ ಫ್ರೆಂಡ್ಸ್, ಕಣ್ಣಲ್ಲಿ ತೆಗೆ ನಮಗೆ ಗೊತ್ತಾಗ್ಬಿಡತ್ತೆ. ನೋಡಿ ಫಸ್ಟ್ ನಾನು ನೀಡಲಿಂದ ಮಾಡ್ತಾಯಿದ್ದೀನಿ, ಕೆಳಗಡೆಯಿಂದ ಮೇಲೆ. ಇನ್ ಕೇಸ್ ನಿಮಗೆ ಮೆಷರ್ಮೆಂಟ್ ಗೊತ್ತಿಲ್ಲ ಅಂದರೆ ಕರೆಕ್ಟಾಗಿ ನೀವು ಆರಾಮಾಗಿ ಮೆಷರ್ ಮಾಡಿಕೊಂಡೆ ನೀವು ಮಾಡ್ಕೋಬೋದು. ಸೊ ಮೆಷರ್ ಹಾಕ್ಕೊಂಡು ಹಾಫ್ ಇಂಚ್ ಆದರೆ ಸಾಕಾಗತ್ತೆ. ಈ ರೀತಿ ಹಿಂದೆಯಿಂದ ನೀಡಲ್ನ ಮೇಲೆ ಬರೋ ಥರ ಎಲ್ಲಿ ಮೆಷರ್ ಮಾಡ್ಕೊಂಡಿರ್ತೀರ ಅಲ್ಲಿಗೆ ಮೇಲೆ ತೊಗೊಂಡು ಈ ಥರ ಎರಡು ಕೈಯಿಂದ ಇಟ್ಕೊಂಡು ಬ್ಯಾಲೆನ್ಸ್ ಮಾಡಿ. ಜಸ್ಟ್ ಫ್ರೆಂಡ್ಸ್ ಝರಿ ಥ್ರೆಡ್ನ ನೋಡಿ ನಾನು ಸಿಂಗಲ್ ಎಳೆನೇ ಹಾಕ್ತಾಯಿದ್ದೀನಿ. ನಾನು ಕುಚ್ಚು ಕಟ್ಟೋ ರೀತಿ ಇದೇ ಥರನೇ. ಬೇಕಂದರೆ ಯಾರಿಗೆ ನೀಡಲಿಂದ ಕಟ್ಟಬೇಕು 2 ಡಬಲ್ ಲೇಯರ್ ಹಾಕ್ಕೊಂಡು ನೀಡಲಿಂದ ಕೂಡ ನೀವು ಸ್ಟಿಚ್ ಮಾಡ್ಕೋಬೋದು. ನಾನು ಜಸ್ಟ್ ಇದೇ ಥರನೇ ಫ್ರೆಂಡ್ಸ್ ಎಲ್ಲ ಕುಚ್ಚು ಕಟ್ಟೋದು. ಸೊ ನೀವು ನೋಟಿಸ್ ಮಾಡ್ಬೋದು, ನಾನು ಪ್ರತಿಯೊಂದು ಸತಿನೂ ಈ ರೀತಿಯೇ ನಾನು ಕುಚ್ಚು ಕಟ್ಟೋದು. ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಕಟ್ತೀವಿ ಅಲ್ವಾ. ಸೊ ನೋಡಿ ಇನ್ ಕೇಸ್ ಒಂದೊಂದು ಸತಿ ಮಾತ್ರನೇ ನಾನು ನೀಡಲ್ನ ಯೂಸ್ ಮಾಡೋದಷ್ಟೇ ಬಿಟ್ಟರೆ ಪ್ರತಿ ಟೈಮ್ ಈ ಥರ 5-6 ಎಳೆ ಸುತ್ಕೊಳ್ತೀನಿ. ಸೊ ಸಿಂಗಲ್ ಥ್ರೆಡ್ಡಲ್ಲಿ ನೋಡಿ, ಸಿಂಗಲ್ ಝರಿ ಥ್ರೆಡ್ಡಲ್ಲಿ ಈ ಥರ ನಾಟ್ನ ಕೈಯಲ್ಲೇ ಬ್ಯಾಲೆನ್ಸ್ ಮಾಡಿ ಈ ಥರ ಟೈಟ್ ಮಾಡ್ಕೊಳ್ತೀನಿ. ಸೊ ನಾನು ಯಾವ ರೀತಿ ಬೇಬಿ ಕುಚ್ಚು ಕಟ್ತೀನಿ ಅದೇ ರೀತಿ ತೋರಿಸಿದ್ದೀನಿ ಫ್ರೆಂಡ್ಸ್. ನೀಡಲಿಂದನೂ ನಾವು ಸ್ಟಿಚ್ ಮಾಡ್ಕೋಬೋದು. ಸೊ ನಿಮಗೆ ಯಾವ್ದು ಈಸಿ ಆಗುತ್ತೆ ಆ ಥರ ಮಾಡ್ಕೋಬೋದು. ಜಸ್ಟ್ 2 ಸತಿ 3 ಸತಿ ಝರಿಗಂಟು ಹಾಕ್ಬಿಟ್ಟು ಇಲ್ಲಿ ಸ್ವಲ್ಪ ಥ್ರೆಡ್ನ ಬಿಟ್ಟು ಕಟ್ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಅಂದರೆ ಚಿಕ್ಕದಾಗಿ ಥ್ರೆಡ್ ಬಿಡ್ತೀನಿ, ಕಟ್ ಮಾಡ್ತೀನಿ. ಸೊ ಇಷ್ಟು ಕಟ್ ಮಾಡಿಬಿಟ್ಟು ನೋಡಿ ಪಕ್ಕದ ಕುಚ್ಚು ಎಷ್ಟಿರುತ್ತೆ ಅಷ್ಟೇ ಲೆವೆಲ್ಗೆ ನಾನು ಕಟ್ ಮಾಡ್ತೀನಿ. ಸೊ ಪಕ್ಕದ ಲೆಂತ್ ಅಷ್ಟೇ ನಾನು ಲೆಂತ್ ಕಟ್ ಮಾಡ್ತೀನಿ. ಇನ್ ಕೇಸ್ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ನೀವು ಟ್ರಿಮ್ ಮಾಡ್ಕೋಬೋದು. ಸೊ ಇದೇ ರೀತಿಯೇ ಕುಚ್ಚು ಕಟ್ಟೋದು ಫ್ರೆಂಡ್ಸ್. ಇವಾಗ ಇನ್ನೊಂದು ಟೈಪ್ ತೋರಿಸ್ತಾ ಇದ್ದೀನಿ. ಒಂದು ನೀಡಲಿಂದ ಕಟ್ಟಿದ್ವಿ ಅಲ್ಲ, ಇವಾಗ ಸೇಮ್ ಮತ್ತೆ ಒಂದು 3 ಥ್ರೆಡ್ಸ್ ನೋಡಿ ಬಿಟ್ಟು. ಸೊ ನಾನು ಕ್ರೋಶ ನೀಡಲ್ ತೊಗೊಂಡಿದ್ದೀನಿ ನೋಡಿ friends. Crochet needle in case crochet needle ಇಲ್ಲ ಅಂದರೆ ಬಿಗ್ I needle ಆದರೂ ಸರಿ, ಇದು ಕ್ರೋಶ ನೀಡಲ್ಲು. ಕ್ರೋಶ ನೀಡಲ್ನೂ ಅಷ್ಟೇ ಹೋಲ್ ಮಾಡ್ಕೊಳ್ಳೋಕ್ಕೆ ಜಸ್ಟ್ ಕೆಳಗಡೆಯಿಂದ ಮೇಲೆಗೆ ಜಸ್ಟ್ ಈ ಥರ ಹೋಲ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಹೋಲ್ ಮಾಡ್ಕೋಬೇಕು. ಫಸ್ಟು ನಾವು ಗಮ್ ಟಿಪ್ ಮಾಡ್ಕೊಂಡಿದ್ವಿ ಅಲ್ಲ ಥ್ರೆಡ್ಡು 110 ಎಳೆ ಸುತ್ತಕೊಂಡು, ಅದಕ್ಕೆ ಇದು. ಸೊ ನೀಡಲ್ಲಾದರೆ ಜಸ್ಟ್ ಹಾಗೆ ತೊಗೊಂಡ್ಬಿಟ್ಟು ನಾವು ಕಟ್ಬಿಡ್ತೀವಿ. ಇದಕ್ಕಾದರೆ ಹೋಲ್ ಮಾಡಿಕೊಂಡು ಈ ಗಮ್ ಟಿಪ್ನ ನೋಡಿ ಅದನ್ನು ಅಷ್ಟೇ ನಾನು ಕೆಳಗಡೆಯಿಂದ ಮೇಲಕ್ಕೆ ತೊಗೋತೀನಿ. ಸೊ ಮೇಲೆಯಿಂದ ಕೆಳಗಡೆ ಕೂಡ ತೊಗೋಬೋದು, ಹೆಂಗಾದರೂ ಸರಿ. ಈ ಕಡೆಯಿಂದ ಆ ಕಡೆಗಾದರೂ ಹಾಕ್ಬೋದು, ಆ ಕಡೆಯಿಂದ ಈ ಕಡೆಗಾದರೂ ಹಾಕ್ಬೋದು. ನಾನು ಆಲ್ಮೋಸ್ಟ್ ಕೆಳಗಡೆಯಿಂದ ಮೇಲೆ ತೊಗೊಂಡು ಈ ಥರ ಎಳ್ಕೊಂಡು, ಯಾಕಂದರೆ ಫ್ರಂಟ್ ಸೈಡಲ್ಲಿ ಫುಲ್ ಪರ್ಫೆಕ್ಟಾಗೆ ಸ್ಟ್ರೈಟಾಗಿ ಥ್ರೆಡ್ ಬರುತ್ತೆ, ಹೆಚ್ಚು ಕಮ್ಮಿ ಆಗೋದಿಲ್ಲ ಅಂತ ಅಷ್ಟೇ. ಸೊ ಈ ಥರ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಅಲ್ವಾ ಫ್ರೆಂಡ್ಸ್, ಜಾಸ್ತಿ ಥ್ರೆಡ್ ಬಿಟ್ಬಿಟ್ಟಿದ್ದೀನಿ ಕೆಳಗಡೆ. ಸೊ ಅಷ್ಟು ಬೇಡ ಥ್ರೆಡ್ ಬಿಡೋದು. ಸೊ ನೋಡ್ಕೊಂಡು ನಿಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ಗೆ ನೋಡಿ. ಸಿಂಗಲ್ ಥ್ರೆಡ್ಡಲ್ಲಿ ನಾನು ಈ ಥರ ಎಳ್ಕೊಂಡು ಒಂದಷ್ಟುದ್ದ ತೊಗೊತೀನಿ. ಅಂದಾಜು ಮೇಲೆ 5-6 ಎಳೆ ಈ ಥರ ಸುತ್ಕೋತೀನಿ. ಸುತ್ತಕ್ಕೆ ನಮಗೆ ಕಷ್ಟ ಆಗಲ್ಲ, ಲೆಫ್ಟ್ ಹ್ಯಾಂಡಲ್ಲಿ ಈ ಥರ ಬ್ಯಾಲೆನ್ಸ್ ಮಾಡಿ ಆರಾಮಾಗಿ ಸುತ್ಕೋಬೋದು. ಸುತ್ಕೊಂಡ್ಬಿಟ್ಟು ಇಷ್ಟು ಥ್ರೆಡ್ ಇರುತ್ತೆ ಅಲ್ವ, ಆವಾಗ ಗಂಟು ಹಾಕೋಬಿಡೋಣ. ನೋಡಿ, ಜಸ್ಟ್ ಈ ಥರ. ಕೆಳಗಡೆ ನಂಗೆ ಝರಿ ಥ್ರೆಡ್ ಹಾಗೇ ಇದೆ. ನಾನು ಕಟ್ ಮಾಡೋದು, ಸೂಜಿಗೆ ಪೋಣಿಸೋದು, ಅದನ್ನು ನಾಟ್ ಹಾಕೋದು, ಅದು ನಾಟ್ ಹಾಕೋದೆಲ್ಲ ಸ್ವಲ್ಪ ಕಷ್ಟ ಇದೆ ಫ್ರೆಂಡ್ಸ್. ಝರಿ ಥ್ರೆಡ್ಡು ಸೂಜಿಗೆ ಹಾಕ್ಕೊಂಡು ನಾಟ್ ಹಾಕೋದೇ ಕಷ್ಟ ಆ್ಯಕ್ಚುಲಿ, ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ನನಗದು. ಇದು ತುಂಬ ಈಸಿ ಆಗುತ್ತೆ ನನಗೆ. ಸೊ ಈ ಥರ 5-6 ಸತಿ ಸುತ್ತಕೊಂಡು ನಾನು ಈ ಜಸ್ಟ್ ಈ ಥರ 3 ಟೈಮ್ಸ್ ಗಂಟು ಹಾಕಿ ಕಟ್ ಮಾಡ್ಕೊಬಿಡ್ತೀನಿ. ಸೊ ತುಂಬ ಲಾಂಗ್ ಇಯರ್ಸಿಂದನೂ ನಾನು ಇದೇ ಥರ ಕಟ್ಟೋದು ಫ್ರೆಂಡ್ಸ್. ಯಾವುದೂ ಬಿಚ್ಕೊಂಡಿರೋದು ಆ ಥರ ಏನು ಕಂಪ್ಲೇಂಟ್ ಯಾವುದೂ ಇಲ್ಲ ಫ್ರೆಂಡ್ಸ್. ನೋಡಿ, ಈ ಥರ ಕೂಡ ಮಾಡಿ ನೋಡಿ, ಈಸಿ ಆಗುತ್ತೆ ಇದು. ನಿಮ್ಗೇನಾದ್ರು ಝರಿ ಥ್ರೆಡ್ ಸ್ವಲ್ಪ ಕುಚ್ಚಿಗೆ ಬೇಕು, ನನಗೆ ಆ ಶೈನ್ ಬೇಕು, ಆ ಥ್ರೆಡ್ ಕಾಣಿಸ್ಬೇಕಂದ್ರೆ ನೀವು ಸೂಜಿಲೇ ಹೊಲಿಬೇಕಾಗತ್ತೆ. ಸೊ ಈ ರೀತಿ ಕಟ್ಟಿದ್ದೀನಿ. ಆ ನಾಟ್ಸ್ ಏನು ಕಾಣಿಸೋದಿಲ್ಲ ನಿಮಗೆ, ಅದು ಕೂಡ ಒಂದು ಸ್ವಲ್ಪ ತಿಕ್ಕಾಗೆ ಗೋಲ್ಡಲ್ಲಿ ಶೈನಿಂಗ್ ಕಾಣಿಸುತ್ತೆ. ಸೊ ಈ ರೀತಿ ಒಂದೇ ಸಮ ಕಟ್ ಮಾಡ್ಕೊಳ್ಳಿ. ಹೆಚ್ಚು ಕಮ್ಮಿ ಇದ್ದರೆ ಒಂದು ಸ್ವಲ್ಪ ಟ್ರಿಮ್ ಥರ ಏನಾದರೂ ಮಾಡ್ಕೋಬೋದು. ಇದಕ್ಕೆ ಪ್ರೈಸ್ ಬಂದು ಫ್ರೆಂಡ್ಸ್ ಒಂದೊಂದು ಪ್ಲೇಸಲ್ಲಿ ಒಂದೊಂದು ಪ್ರೈಸ್ ಹೇಳ್ತಾರೆ. 300 ಹೇಳ್ತಾರೆ, 350, 400, 450ವರೆಗೂ ಚಾರ್ಜ್ ಮಾಡ್ತಾರೆ. ಇದು ಸ್ವಲ್ಪ ನೋಡಿ, ಇದು ಒಂದು ಸಾಫ್ಟ್ ಸಿಲ್ಕ್ saree. ಸಾಫ್ಟ್ ಸಿಲ್ಕಲ್ಲಿ ಸ್ವಲ್ಪ ಪಲ್ಲು ಬಂದು ಒಂದು ಸ್ವಲ್ಪ ವಿಡ್ತ್ ಕಡಿಮೆನೇ ಇರುತ್ತಲ್ವ, ಅದಕ್ಕೆ ನಮಗೆ 80+ ಕುಚ್ಚಿಡ್ಸಿದೆ ಇದು. ಸೊ ಹತ್ರ ಹತ್ರ ಅಷ್ಟು ಹತ್ರ ಹತ್ರ ಹಾಫ್ ಇಂಚ್ಗಿಂತ ಹತ್ರನೇ ಹಾಕಿದ್ದೀನಿ ನಾನು. ಸೊ ಇದಕ್ಕೆ 400, 350ಯಿಂದ 400ವರೆಗೂ ಚಾರ್ಜ್ ಮಾಡ್ಬೋದು. ಕಡಿಮೆ ಜಾಸ್ತಿ ಪ್ಲೇಸಸ್ಸು ಡಿಪೆಂಡ್ ಆಗುತ್ತೆ. ಇನ್ನೂ ಕಡಿಮೆ ತೊಗೊಳೋರು ಇರ್ತಾರೆ, ಇನ್ನೂ ಜಾಸ್ತಿ ಚಾರ್ಜ್ ಮಾಡೋರು ಇರ್ತಾರೆ. ಸೊ ಇನ್ನೂ ಹತ್ತಿರ ಹಾಕ್ಬೋದು, ಇನ್ನೂ ಸಣ್ಣಗೆ ಇನ್ನೂ ಚಿಕ್ಕದಾಗಿ ಹಾಕಿದ್ರೆ ಇನ್ನೂ ಕಾಸ್ಟ್ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ನೀವು ನೋಡಿಕೊಂಡು ನೀವು ಮಾಡ್ಕೋಬೋದು. ಬೇಬಿ ಕುಚ್ಚು ಎಲ್ಲರಿಗೂ ಈಸಿ ಆಗಲಿ ಅಂತ ತೋರಿಸ್ಕೊಟ್ಟಿದ್ದೀನಿ. Thank you for watching friends. Thank you.